ಇಂದು ಸಂಜೆ 7:30ಗೆ ರಾಜಸ್ಥಾನ್ ವರ್ಸಸ್ RCB match ಇದೆ. ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ RCBಗೆ ಸಪೋರ್ಟರ್ಸ್ ಜಾಸ್ತಿ ಇದ್ದಾರೆ. ಒನ್ ಸೈಡೆಡ್ ಮ್ಯಾಚ್ ಅಂತಿದ್ದಾರೆ. ವಿರಾಟ್ ಕೊಹ್ಲಿ ಅವ್ರ ಬಗ್ಗೆ ತುಂಬಾನೇ ಹೋಪ್ ಇದೆ. ಈ ಬಾರಿ ಇವತ್ತು 200+ RCB ಅವರು ಹೊಡಿತಾರಾ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. ಈ ಬಗ್ಗೆ ಅಭಿಮಾನಿಗಳು ಏನು ಹೇಳ್ತಾರೆ ಅನ್ನೋದ್ರ ಬಗ್ಗೆ ತಿಳ್ಕೊಂಬರೋಣ ಬನ್ನಿ. ಈ ಸಾರಿ RCB eliminator ಪಂದ್ಯ ಗೆದ್ದು ಫೈನಲ್ ಲಗ್ಗೆ ಇಡ್ತಾರ ಅಂತ.
ಅದ್ರ ಬಗ್ಗೆ ಏನು ಹೇಳೋಕ್ಕಾಗಲ್ಲ. ಬಟ್ ಅವರು ಫೈನಲ್ಗೆ ಹೋಗಿಲ್ಲ ಅಂದ್ರೂ ಪರವಾಗಿಲ್ಲ, ಕಮ್ ಬ್ಯಾಕ್ ಮಾಡಿದಾರಲ್ಲ, ಅದೇ ನಮ್ಗೆ ದೊಡ್ಡ ವಿಷಯ. ಅವ್ರ ಕಡೆ ಇರೋ ಲಾಯಲ್ಟಿ ಯಾವತ್ತೂ ಕಡಿಮೆ ಆಗಲ್ಲ.
ಮೊನ್ನೆ ಅಂತ ಇದ್ರು, ಚೆನ್ನೈ ಜೊತೆ ಗೆದ್ದಿದ್ದು ನಮಗೆ ಕಪ್ ಗೆದ್ದಷ್ಟೇ ಖುಷಿ ಆಗ್ತಾ ಇದೆ ಅಂತ.
ಆಬ್ವಿಯಸ್ಲಿ ಬ್ರೋ, ಅದು ಧೋನಿ ಮೇಲೆ ಏನು ದ್ವೇಷ ಇಲ್ಲ ನಮಗೆ. ಕರ್ನಾಟಕದಲ್ಲಿ ಇದ್ದು CSK ಮೇಲೆ ಸಪೋರ್ಟ್ ಮಾಡ್ತಾರಲ್ಲ, ಅವ್ರು ಇಷ್ಟ ಇಲ್ಲ ಅಷ್ಟೇ ನಮಗೆ.
ವಿರಾಟ್ ಕೊಹ್ಲಿ ಬಗ್ಗೆ, ಅವ್ರ ಸ್ಟ್ರೈಕ್ ರೇಟ್ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಿ?
ನಾರ್ಮಲ್ ಆಗಿ ವಿರಾಟ್ ಕೊಹ್ಲಿ best test match player actually. ಅದಕ್ಕೆ ODI ಮೇಲೂ ಆಡ್ತಾರೆ. ಬಟ್ ಎಲ್ಲ ಫಾರ್ಮ್ಯಾಟ್ಗೂ ಸೆಟ್ ಆಗೋ ಥರ ಆಡ್ತಾರಲ್ಲ, ಅದಕ್ಕೆ ನಮ್ಗೆ ವಿರಾಟ್ ಕೊಹ್ಲಿ ಇಷ್ಟ.
ಬಟ್ ಸುನಿಲ್ ಗವಾಸ್ಕರ್ ಅವರು ಇಲ್ಲ, ಅವ್ರು T20 ಫಾರ್ಮೆಟ್ಗೆ ಸೆಟ್ ಆಗೋದಿಲ್ಲ ಅಂತಂದ್ರು.
ಕ್ರಿಕೆಟ್ ಅಂದರೆ ಆಲ್ಮೋಸ್ಟ್ ಕಾಂಟ್ರವರ್ಷಿಯಲ್ ಇದ್ದೇ ಇರುತ್ತಲ್ಲ ಬ್ರೋ, ಎಲ್ಲರೂ ಚೆನ್ನಾಗಿ ಆಡ್ತಾರೆ. 11 ಜನ ಬೇಕಿದ್ರೆ ಮಾತ್ರ ವಿರಾಟ್ ಕೊಹ್ಲಿ ಸೆಲೆಕ್ಟ್ ಆದರೆ ಅವ್ರ ಹಿಂದೆ ಬ್ಯಾಕ್ ಪಿಚಿಂಗ್ ಮಾಡೇ ಮಾಡ್ತಾರೆ.
ಇವತ್ತು ಅಹಮದಾಬಾದ್ ಪಿಚ್ಚು RCBಗೆ ಎಷ್ಟು ಅಡ್ವಾಂಟೇಜ್ ಕೊಡ್ಬೋದು ಅಂತ?
ಸೊ ಅಹಮದಾಬಾದ್ ಬ್ಯಾಟಿಂಗ್ ಪಿಚ್ ಆಗಿರೋದ್ರಿಂದ RCB first batting ತಗೊಂಡು ಒಳ್ಳೆ ಸ್ಕೋರ್ ಕೊಟ್ಟರೆ ಗೆಲ್ತಾರೆ. ನನ್ನ ಪ್ರಕಾರ ಈ ಸರಿ ಹೋಗೇ ಹೋಗ್ತಾರೆ, ಫೈನಲ್ಸ್ಗೆ ಹೋಗ್ತಾರೆ.
RCB ಈಗಾಗಲೇ ಪ್ಲೇ ಆಫಿಗೆ ಬಂದಿದೆ. ಇವತ್ತು ರಾಜಸ್ಥಾನ್ ಜೊತೆ ಮ್ಯಾಚ್ ಇದೆ. ಇವತ್ತು ಗೆದ್ದು RCB final ಹೋಗ್ತಾರಾ?
ಖಂಡಿತ ಹೋಗ್ತಾರೆ, ಖಂಡಿತ ಹೋಗ್ತಾರೆ.
ಇದು RCBಯ ಹೊಸ ಅಧ್ಯಾಯ ಅಂತೀರಾ?
ಇದು RCBಯ ಹೊಸ ಅಧ್ಯಾಯ.
ನಿಜಾನಾ?
ನಿಧಾನ ಹೇಳ್ಬೇಕು. ಹಾ, ಹೌದು.
ನಿಜಾನಾ?
ಯಾವ್ದ್ರಲ್ಲಿ ಇಷ್ಟು ಕಮ್ಬ್ಯಾಕ್ ಕೊಟ್ಟಿದ್ದಾರೆ? ಲೈಕ್ ಯಾವುದೇ ಟೀಮು ಸೋತಿ ಕಂಟಿನ್ಯೂಸ್ ಯಾವುದು ಕೊಟ್ಟಿಲ್ಲ, ನೀವೇ ನೋಡಿರ್ಬೋದು. ಆಬ್ವಿಯಸ್ಲಿ ಇರ್ಬೋದು.
ಫೈನಲ್ ಹಂತ ತಲುಪಾದ್ಮೇಲೂ ನಮ್ಮ RCB team ಎಷ್ಟೋ ಸಲ ಕೈ ಕೊಟ್ಟಿದೆ. ಬಟ್ ಈ ಬಾರಿನೂ ಹಾಗೆ ಮಾಡುತ್ತಾ ಅಂತ?
ಎಲ್ಲಾ ಸತಿನೂ ಹೋಪಲ್ಲೇ ಹೋಗ್ತೀವಿ, ಈ ಸತಿನೂ ಆ ಹೋಪ್ ಇದೆ ಖಂಡಿತ.
ಎಲ್ಲಿವರೆಗೂ RCB ಟೀಮ್ಗೆ ಸಪೋರ್ಟ್ ಕೊಡ್ತೀರಾ ಅಂತ? ಇನ್ನೂ ಕಪ್ ಗೆದ್ದಿಲ್ಲ.
ಹಾ, 16 ಇಯರ್ಸ್ವರ್ಗುನೇ ಬಂದಿದ್ದೀವಿ. ಇನ್ನ ಇವಾಗ ಈ ವರ್ಷ ಅಂತ ಅಲ್ಲ, ಪ್ರತಿ ವರ್ಷನೂ ಇರುತ್ತೆ. ಈವನ್ ಈ ಇಯರ್ ಗೆದ್ರೂ ಕಂಟಿನ್ಯೂಸ್.
ನಿಮ್ಮ ಫೇವ್ರೇಟ್ ಪ್ಲೇಯರ್ ಯಾರು IPL ಅಲ್ಲಿ?
ವಿರಾಟ್ ಕೊಹ್ಲಿ.
ಯಾಕೆ ವಿರಾಟ್ ಕೊಹ್ಲಿ ಅಷ್ಟೊಂದು ಇಷ್ಟ ನಿಮ್ಗೆ?
ಅವರೇ ತುಂಬ ಜಾಸ್ತಿ ಪೀರಿಯಡ್ ಜಾಸ್ತಿ ಲಾಂಗ್ ಆಗಿ ಫೀಲ್ಡಲ್ಲಿ ನಿಂತ್ಕೊಳ್ತಾರೆ. ಸೊ ಎಲ್ಲರಿಗಿಂತ ಕಂಪೇರ್ ಮಾಡಿದ್ರೆ ಅವರೇ ತುಂಬ ಇಷ್ಟ.
ನಿಮ್ಗೆ ಗೊತ್ತು, ವಿರಾಟ್ ಕೊಹ್ಲಿ ಅವರು ತುಂಬಾ ಅಗ್ರೆಸಿವ್ ಆಗಿ, ಈಗ ಒಂದು ವಿಕೆಟ್ ಹೋಗ್ಲಿ ತಾವೇ ತೆಗ್ದವ್ರ ಹಾಗೆ ಅಗ್ರೆಸಿವ್ನೆಸ್ ತೋರಿಸ್ತಾರೆ. ಅದು ಸ್ಪೋರ್ಟ್ಸ್ಮನ್ಗೆ ಅದೊಂದು ಸ್ಪಿರಿಟ್ ಇರ್ಬೇಕಾ ಅಂತ?
ಇರಬೇಕು, ಖಂಡಿತ ಇರಬೇಕು. ಸ್ಪೋರ್ಟ್ಸ್ ಮ್ಯಾನ್ ಅವರು ಚೆನ್ನಾಗಿ ಆಡ್ಬೇಕಂದ್ರೆ ಇರಲೇಬೇಕು.
ಬಟ್ ಧೋನಿ ಅವರು ಅದು ಹಾಗೆ ಮಾಡೋದಿಲ್ಲ. ಅವರೊಂದು ವಿಕೆಟ್ ಹೋಗ್ಲಿ ಕೂಲ್ ಆಗಿರ್ತಾರೆ, ಕಾಮ್ ಆಗಿರ್ತಾರೆ. ಬಟ್ ವಿರಾಟ್ ಕೊಹ್ಲಿ ಯಾಕೆ ಹಂಗೆ ಮಾಡ್ತಾರೆ?
ಅವ್ರದ್ದಾದ ಆಟಿಟ್ಯೂಡು ಅವ್ರು ತೋರಿಸ್ಬೇಕು, ಅದಕ್ಕೆ ತೋರಿಸ್ಕೊಳ್ತಾರೆ.
ಇವತ್ತು ಹಾಗಾದ್ರೆ ರಾಜಸ್ಥಾನ್ ಜೊತೆಗೆ ವಿನ್ ಆಗ್ತಾರಂತೀರಾ?
ಹಾಂ, ಖಂಡಿತ ವಿನ್ ಆಗ್ಬೇಕಂತ ಇಷ್ಟಪಡ್ತೀನಿ, ಹೋಪ್ ಇದೆ. ಸೊ ಅವ್ರನ್ನ ಫೈನಲ್ಸಲ್ಲಿ ನೋಡೋದಕ್ಕೆ ಇಷ್ಟಪಡ್ತೀನಿ.
ಮೊನ್ನೆ ಮ್ಯಾಚ್ ನೋಡಿದ್ರ ಚೆನ್ನೈ ವರ್ಸಸ್ RCB ಹೇಗಿತ್ತು?
ಹಾಂ, ನೋಡಿದ್ದೀನಿ, ನೋಡಿದೆ.
ಕ್ರೌಡ್ ಬಗ್ಗೆ ಏನಂತೀರಿ? RCB loyal fans ಬಗ್ಗೆ?
ತುಂಬ ಚೆನ್ನಾಗಿದೆ. ಫ್ಯಾನ್ಸ್ ಅಂತೂ ಮಾತಾಡೋಕ್ಕೆ ಆಗಲ್ಲ, ಅಷ್ಟು ತುಂಬ ಫ್ಯಾನ್ಸ್ ಇದೆ. ಸೊ ಆಲ್ the best ಹೇಳ್ತೀನಿ ಅಷ್ಟೇ.
ಇದು RCB ಹೊಸ ಅಧ್ಯಯನ.
ಖಂಡಿತ.
ಖಂಡಿತನಾ?
ಹ್ಞೂ.
ವಿರಾಟ್ ಕೊಹ್ಲಿ ಅವ್ರ ಬಗ್ಗೆ ಹೇಳೋದಾದ್ರೆ ಏನ್ ಇಷ್ಟಪಡ್ತೀರಿ?
No, I think he's a real hero. ನಾನು ನೋಡ್ತಾ ಇದ್ದೀನಿ ಅವ್ರನ್ನ. ಅವ್ರ ಪರ್ಸ್ನಾಲಿಟಿ, ಅವ್ರ ಮೈಂಡ್ ಸೆಟ್ ಎಲ್ಲರಿಗೂ ಅವ್ರು ಸ್ಫೂರ್ತಿ ಕೊಡ್ಬೋದು. ನಾವು ಹೇಗೆ ಲೀಡರ್ ಆಗ್ಬೋದು, ಹೇಗೆ ಸಣ್ಣ ಹುಡುಗರನ್ನ ಮುಂದೆ ಅವರು ಅವ್ರವ್ರ ಲೈಫಲ್ಲಿ ಎಲ್ಲರಿಗೂ ಕ್ರಿಕೆಟ್ ಚಾಂಪಿಯನ್ ಆಗಕ್ಕೆ ಸಾಧ್ಯ ಇಲ್ಲ. ಅವ್ರವ್ರ ಫೀಲ್ಡಲ್ಲಿ, ಜಾಬಲ್ಲಿ, ಕ್ಲಾಸಲ್ಲಿ we must be champions to overcome problems, many things.
ಎರಡು ಟೀಮ್ IPL first cup ಗೆಲ್ಲಬೇಕು ಅನ್ನೋದು ಹೋರಾಡ್ತಾ ಇದ್ದಾರೆ. But the way RCB ಬಂದಿರೋದು, ಆರಕ್ಕೆ ಆರು ಮ್ಯಾಚ್ ಗೆದ್ದುಬಿಟ್ಟು ಒಂಥರ ಫೀನಿಕ್ಸ್ ಥರ ಎದ್ದು ಬಂದಿರೋದು ಭಾಳ ಸಂತೋಷದ ವಿಷಯ. ಗೆಲ್ಲೋ ಚಾನ್ಸಸ್ ನಮ್ಮ ಕಡೆ ಜಾಸ್ತಿ ಇದೆ, ಅವ್ರ ಕಡೆ ಇಲ್ಲ. ಅವ್ರ ಮೇನ್ ಪ್ಲೇಯರ್ಸ್ ಸ್ವಲ್ಪ ಈಗೆಲ್ಲ IPL ಇದು T20 world ಕಪ್ಗೋಸ್ಕರ ಪ್ರಿಪ್ರೇಷನ್ಗೆ ಹೋಗಿದ್ದಾರೆ. ನಾವು ಸ್ವಲ್ಪ ಡ್ರೈವರ್ ಸೀಟಲ್ಲಿ ಇದ್ದೀವಿ, ನಮ್ಗೆ ಸ್ವಲ್ಪ ಅಡ್ವಾಂಟೇಜ್ ಇದೆ.
ಅಂದ್ರೆ ಇವತ್ತಿಂದು ಒನ್ ಸೈಡ್ ಮ್ಯಾಚ್ ಆಗುತ್ತಂತೀರಾ?
ಒನ್ ಸೈಡ್ ಮ್ಯಾಚ್ ಆಗಲ್ಲ ಸರ್, because ಅಷ್ಟು ವೀಕ್ ಟೀಮ್ ಅಂತೂ ರಾಜಸ್ಥಾನ್ ರಾಯಲ್ಸ್ ಅಲ್ಲ. ಒನ್ ಸೈಡೆಡ್ ಆಗಲ್ಲ, ಎಲ್ಲೋ ಒಂದು ಕಡೆ ನಾವು ಅಟ್ the edge ನಾವು ಗೆಲ್ತೀವಿ ಅನ್ನೋ ಭರವಸೆ ಇದೆ. ಮತ್ತೆ SRHನು ಹೊಡಿತೀವಿ, ಆಮೇಲೆ KKRನ ಫೈನಲಲ್ಲೂ ಹೊಡಿತೀವಿ. ಈ ಸಲ ಕಪ್ ನಮ್ಗೆ ಬರ್ಬೋದು ಅನ್ನೋ ಭರವಸೆ ಇದೆ.
ಸರ್, ಡುಪ್ಲೆಸಿಸ್ ಅವರು ಬ್ಯಾಟಿಂಗ್ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಿ? ಇವತ್ತು ಆಡ್ತಾರಾ ಅಂತ?
ಕನ್ಸಿಸ್ಟೆಂಟಾಗಿ ಆಡ್ತಿದ್ದಾರೆ ಸರ್, ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ತಾ ಬಂದಿದ್ದಾರೆ ಅವರು. ಇವತ್ತು ಆಡ್ತಾರೆ, ಚೆನ್ನಾಗಿ ಆಡ್ತಾರೆ ಅನ್ನೋ ಒಂದಿದೆ. ಯಾಕಂದರೆ ಯಾವುದು ಲೂಸ್ ಶಾಟ್ಸು ಆ ಥರ ಎಲ್ಲ ಏನಿಲ್ಲ ಅವ್ರದ್ದು. ಬ್ಯಾಡ್ ಲಕ್ಕಲ್ಲಿ ಮಾತ್ರ ಔಟ್ ಆಗುವಂಥ ಚಾನ್ಸಸ್ ನೋಡಿದ್ದೀವಿ ನಾವು ಇಷ್ಟು ದಿನ. ವಿರಾಟ್ ಕೊಹ್ಲಿ ಅಂತೂ ಟಾಪ್ ಫಾರ್ಮಲ್ಲಿದ್ದಾರೆ. ಅವರಿಬ್ಬರದ್ದು ಪಾರ್ಟ್ನರ್ಶಿಪ್ಪಲ್ಲಿ ಸಪೋಸ್ ಫಸ್ಟ್ ಬ್ಯಾಟಿಂಗ್ ಬಂದಾಗ ನಮ್ಮದು ನಿಮಗೆ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ, ವೀಕ್ ಬೌಲಿಂಗ್ ಲಿಂಕ್ ಇದೆ. ಬೌಲಿಂಗ್ ತುಂಬ ವೀಕ್ ಇರೋದ್ರಿಂದ ಫಸ್ಟ್ ಬ್ಯಾಟಿಂಗ್ ಸಿಕ್ಕಿ 220 230 ಹೊಡೆದ್ರೆ ಡಿಫೆಂಡ್ ಮಾಡ್ಬೋದು ಸ್ಕೋರು.
ಸರ್, ಎಲ್ಲೋ ಒಂದ್ ಕಡೆ ಅಂಪೈರ್ಸ್ಗಳದ್ದು ರಾಂಗ್ ಡಿಸಿಷನ್ ಅನಿಸ್ತಾ ಇದೆ.
ಸರ್, ಟೆಕ್ನಾಲಜಿ ಇಂಪ್ರೂವ್ ಆಗಿದೆ, ಅದನ್ನು ನಾವೇನು ಮಾಡೋಕ್ಕೆ ಬರಲ್ಲ
ಯಾಕಂತಂದ್ರೆ ಮೊನ್ನೆ ಡುಪ್ಲೆಸಿಸ್ ಔಟ್ ಇರಲಿಲ್ಲ, ಬಟ್ ಔಟ್ ಕೊಟ್ರು. ಈ ರೀತಿ ಎಲ್ಲ ಆದ್ರೆ ಪ್ಲೇಯರ್ಸ್ಗಳಿಗೆ ತಮ್ಮ ಕರಿಯರ್ ಬಿಲ್ಡ್ ಮಾಡ್ಕೊಳ್ಳಿಕ್ಕೆ ಅನ್ಯೂಸ್ ಆಗ್ಬೋದು.
ಸರ್. ಹಿಂದೆ ಎಲ್ಲ ಮ್ಯಾನ್ಯುಯಲ್ ಇತ್ತು, ಅಂಪೈರ್ ಡಿಸಿಷನ್ ಇರ್ತಾ ಇತ್ತು. ಆಮೇಲೆ ಸ್ವಲ್ಪ ಟೆಕ್ನಾಲಜಿ ಇಂಪ್ರೂವ್ ಆಯಿತು. ಈಗ ಅಡ್ವಾನ್ಸ್ ಟೆಕ್ನಾಲಜಿ ಅಂತ ಬಂದಿದೆ. ಅದನ್ನು ಯಾರು ಪ್ರಶ್ನೆ ಮಾಡೋಕ್ಕೆ ಬರಲ್ಲ. ಆ ಪ್ರಶ್ನೆ ಮಾಡೋಕ್ಕೆ ಹೋದಾಗ ಆಗುತ್ತೆ ಸರ್.
ಅಂದ್ರೆ ಪ್ಲೇಯರ್ಸಿಗೆ ಎಷ್ಟು ಮಟ್ಟಿಗೆ ಬೇಜಾರಾಗುತ್ತೆ ಅಂತ ಆ ರೀತಿ?
ಫ್ಯಾನ್ಸ್ ನಮಗೂ ಬೇಜಾರಾಗುತ್ತೆ, ಪ್ಲೇಯರ್ಸ್ ಅವ್ರು ಆಡ್ತಿರೋರ್ಗೆ ಅವ್ರಿಗೂ ಬೇಜಾರಾಗುತ್ತೆ. ಬಟ್ ಅದನ್ನೇನು ಮಾಡೋಕ್ಕೆ ಬರಲ್ಲ. ಅದು ಹೆಂಗೆ ಅಂಪೈರ್ ಡಿಸಿಷನ್ ಫೈನಲ್ ಅಂತ ಏನಿದೆ ರೂಲ್ ಇದೆ, ಅದು ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡ್ಲೇಬೇಕು.
ಬಟ್ ಈ ಲಾಸ್ಟು ರೋಹಿತ್ ಶರ್ಮಾದ್ ಕ್ಯಾಚು ನೋಡಿರ್ಬೋದು ನೀವು, ವರ್ಲ್ಡ್ ಕಪ್ಪಲ್ಲಿ ಕಂಪ್ಲೀಟ್ ಆಗಿ ನೆಲಕ್ಕೆ ಹಚ್ಚಿದ್ದಾರೆ ಬಾಲ್ನ. ಬಟ್ ಅದು ಒಂದು ಈ ಟೆಕ್ನಿಕಲ್ ಫೀಲ್ಡಿಂದ
ಇಲ್ಲ ಸರ್, ಅದು ತಗೊಳಕ್ ಬರಲ್ಲ. ಆ್ಯಕ್ಚುಲಿ ಅದು ಹೆಡ್ಗೆ ನೀಟಾಗಿ ಕ್ಯಾಚ್ ಹಿಡಿದ್ರು, ಅದನ್ನ ಬೇರೆ ರೀತಿ ಕ್ರಿಯೇಟ್ ಮಾಡಿದ್ದಾರೆ ಅಷ್ಟೇ. ನಾವು ಲೈವ್ ನೋಡಿದೀವಿ ಮ್ಯಾಚ್ನ, ಅದು ಪಕ್ಕಾ ಕ್ಯಾಚೇ ಸರ್ ಅದು.
RCB final ಹೋಗುತ್ತೆ ಅದು 100%. ವಿರಾಟ್ ಕೊಹ್ಲಿ ಇರೋವರೆಗೂ RCBಗೆ ಒಂದು ಪವರ್ ಅವರಲ್ಲಿರೋ ಒಂದು ಜೋಶ್ ಇದೆಯಲ್ಲ, ನಮ್ಮ ಟೀಮ್ನ ಈ ಸಲ ಕಪ್ ನಮ್ದೇನೋ ಒಂದು ಇದನ್ನ ಅವರು ಖಂಡಿತ ಮಾಡಿ ತೋರಿಸ್ತಾರೆ. ನಾವೆಲ್ಲ ಕಾಯ್ತಾ ಇದ್ದೀವಿ ಫೈನಲ್ ಮ್ಯಾಚ್ವರೆಗೂ. ಇವತ್ತು
ಸರ್, ಅದು ಕೊಹ್ಲಿಗೆ ಅಷ್ಟೊಂದು ಅಗ್ರೆಸಿವ್ನೆಸ್ ಒಬ್ಬ ಆಟಗಾರನಿಗೆ ಇರ್ಬೇಕಾ ಅಂತ?
ಖಂಡಿತ ಇರಬೇಕು. ಅವರು ಇದರಿಂದನೇ ಇಡೀ ಟೀಮ್ ಒಂದು ಪವರ್ ಬರುತ್ತೆ ಅವರಿಗೆ, ಎಲ್ಲರೂ ಚಾರ್ಜ್ ಆಗ್ತಾರೆ. ಅವರು ಆ ಒಂದು ಪ್ರತಿಯೊಂದು ಇದನ್ನು ಅವ್ರು ಯಾವ ಥರ ಅದು ರಿಸೀವ್ ಮಾಡ್ತಾರಲ್ಲ, ಒಂದು ವಿಕೆಟ್ ಬೀಳಲಿ, ಒಂದು ಇದಾಗಲಿ, ಒಂದು ಕ್ಯಾಚ್ ಹಿಡೀಲಿ, ಅವರೇ ಹಿಡಿಬೇಕಂತಿಲ್ಲ, ಬೇರೆಯವ್ರು ಹಿಡಿದ್ರು ಅವರು ಆ ಒಂದು ತೋರಿಸ್ತಾರೆ ನೋಡಿ ಜೋಶು, ಅದು ಇಡೀ ತಾಳ್ಮೆ 100% ಇದೆ.
ಬಟ್ ಮನುಷ್ಯನಿಗೆ ತಾಳ್ಮೆ ಮುಖ್ಯ ಅಲ್ಲ ಸರ್?
ಅದು ಆ ಟೀಮ್ಗೋಸ್ಕರ ಮಾಡ್ತಾರೆ ಅವರು, ಇಡೀ ಟೀಮ್ ಜೋಶ್ ಬರಲಿ ಅನ್ನೋದಕ್ಕೋಸ್ಕರ ಮಾಡ್ತಾರೆ. ಖಂಡಿತ ಅವರು ಈ ಸಲ ವರ್ಲ್ಡ್ ಕಪ್ನಲ್ಲೂ ಆಡ್ತಾರೆ. ಮತ್ತು ನಮ್ಮ RCBಗೆ ಒಂದು ಮ್ಯಾಚ್ ಈ ಸಲ ಒಂದು ಕಪ್ಪನ್ನು ತಂದು ಕೊಡ್ತಾರೆ, 100% ತಂದು ಕೊಡ್ತಾರೆ.
ಈ ಸಾರಿ RCB final ಹೋಗುತ್ತಾ?
ಖಂಡಿತ.
ಖಂಡಿತ ಹೋಗುತ್ತಾ? ಕಪ್ ಅಂತೂ ಗೆಲ್ಲೋದು ಗ್ಯಾರಂಟಿ ಅಂತೀರಾ?
ಗೆಲ್ಲಿ ಬಿಡಲಿ, ಗೆಲ್ತೀವಿ ಅನ್ನೋ ಹೋಪ್ ಇರುತ್ತೆ.
ಇದು RCBಯ ಹೊಸ ಅಧ್ಯಾಯ ಅಂತೀರಾ?
ಹೌದು ಹೌದು.
ಅದು ಹೇಗೆ ಹೇಳ್ತೀರಿ?
ಈಗ ಆಡ್ತಿರೋ ರೀತಿ ನೋಡಿದ್ರೆ ಗೊತ್ತಾಗುತ್ತಲ್ಲ. ಮೊದಲು ಸೋಲೋದು ಅಭ್ಯಾಸ ಆಗಿತ್ತು, ಈಗ ಗೆಲ್ಲೋದನ್ನ ರೂಢಿಸ್ಕೊಂಡಿದ್ದೀವಿ.
ಅಂದ್ರೆ ಸತತ ಫಸ್ಟು ಆ ಒಂದು ಹಾಫ್ ಸೋತು ಇನ್ನೊಂದು ಹಾಫ್ ಚೆನ್ನಾಗಿ ಆಡೋದಂದ್ರೆ ಹೇಗೆ ಅಂತ?
ಇಲ್ಲ, ಇದು ಮಿರಾಕಲ್ ಅಂತ ಏನಲ್ಲ, ಅವ್ರು ಪರಿಶ್ರಮ ಪಡ್ತಾ ಇದ್ದಾರೆ, ಅವರು ಚೆನ್ನಾಗಿ ಆಡ್ತಾ ಇದ್ದಾರೆ ಅಷ್ಟೇ.
ಮೊನ್ನೆ ಮ್ಯಾಚ್ ನೋಡಿರ್ಬೋದು ನೀವು, ಹೈ ವೋಲ್ಟೇಜ್ ಮ್ಯಾಚ್ನ. ವಿರಾಟ್ ಕೊಹ್ಲಿ ಅವ್ರ ಸ್ಟ್ರೈಕ್ ರೇಟ್ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತಿದ್ರು ಸುನಿಲ್ ಗವಾಸ್ಕರ್ ಅವರು. ಬಟ್ ರೂಫ್ ಟಾಪಿಗೆ ತಲುಪೋಂಗ್ ಹೊಡೆದ್ರು. ಇದಕ್ಕೆ ನಿಮ್ಮ ಅಭಿಪ್ರಾಯ ಏನು?
ಈಗ not only in Indian cricket, entire world cricket Virat Kohli ಮೇಲೆ ಅಡ್ವರ್ಟೈಸ್ ಆಗ್ತಾ ಇದೆ. ಗವಾಸ್ಕರ್ ಒಬ್ಬ ಮಾತಾಡ್ತಾನೆ, ಮಾತಾಡಲಿ, is also Indian, but ಅವನಷ್ಟು slow strike rate world record ಇರೋದೇ ಗವಾಸ್ಕರ್ ಹೆಸರಲ್ಲಿ. 60 ಬಾಲ್ಸ್ ಏನೋ ಆಡ್ಬಿಟ್ಟು, 60 ಓವರ್ಸ್ ಆಡ್ಬಿಟ್ಟು 16 ರನ್ ಹೊಡೆದಿರೋನು ಅವನು.
ಬಟ್ ಒಬ್ಬ ಆಟಗಾರ ಇನ್ನೊಬ್ಬ ಆಟಗಾರರ ಬಗ್ಗೆ ಈ ರೀತಿ ಮಾತಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ?
ಸರಿ ಅಂತ ಏನಲ್ಲ, ಇದ್ದವೇನೆ ಎಲ್ಲ ಫೀಲ್ಡಲ್ಲೂ ಒಬ್ಬ ಇನ್ನೊಬ್ಬ ಬಗ್ಗೆ ಮಾತಾಡ್ತಾನೆ. ಅವರು ಕೂಡ ನಮ್ಮವರೇ ಆ್ಯಸ್ ಎ ಇಂಡಿಯನ್, ಬಟ್ ಅವರು ಮಾತಾಡಬಾರ್ದು, ಮಾತಾಡ್ತಾರೆ.
ಸರ್, ಮೊನ್ನೆ ಚೆನ್ನೈ ಮತ್ತು RCB ಮ್ಯಾಚಲ್ಲಿ ಚೆನ್ನೈದವ್ರು ಸೋತ್ರು ನಮ್ಮ ಜೊತೆಗೆ 27 ರನ್ನಿಂದ. ಬಟ್ ಮಹೇಂದ್ರ ಸಿಂಗ್ ಧೋನಿ ಅವರಿಗೆ ಒಂದು ಮನಸ್ಸಿಗೆ ಬೇಜಾರು ಆಗುವ ಹಾಗೆ ಅಭಿಮಾನಿಗಳು ಮಾತಾಡ್ಕೊಂಡಿದ್ದಾರೆ. ಇದು ಒಬ್ಬ ಪ್ಲೇಯರ್ಗೆ ಕೊಡೋ ರೆಸ್ಪೆಕ್ಟಾ ಅಂತ?
ಪ್ಲೇಯರ್ಗೆ ಕೂಡ ರೆಸ್ಪೆಕ್ಟ್ ಅಂತ ಅಲ್ಲ, ಒಮ್ಮೊಮ್ಮೆ ಖುಷಿಯಾದಾಗ ಅಭಿಮಾನಿಗಳು ಅತಿರೇಕದಿಂದ ವರ್ತಿಸ್ತಾರೆ. ಬಟ್ ಅವರು ಎಲ್ಲ ಗೇಮಲ್ಲೂ ಇದ್ದಿದ್ದೇನೆ ಅದು, ಅದನ್ನು ಅವ್ರ ಮನಸ್ಸಿಗೆ ಹಾಕೊಳ್ಳಲ್ಲ. MS Dhoni ಕೂಡ ಗೊತ್ತಿರುತ್ತೆ ಇದೆಲ್ಲ ಕಾಮನ್ ಅಂತ.
ಅಂದ್ರೆ ಅವರು ಆಸ್ಟ್ರೇಲಿಯಾ ಮತ್ತೆ ಎಲ್ಲ ಒಂದು ವರ್ಲ್ಡ್ ಕಪ್ ಗೆಲ್ಸ್ಕೊಂಡಿದ್ದಾರೆ, ಎಷ್ಟೋ ಸೀರೀಸ್ಗಳು ಗೆದ್ದಿದ್ದಾರೆ.
ಈಗ ನಾನು RCB hardcore fan, but I know what is Dhoni. ಅವ್ರಿಗಿರೋ respect ಇದ್ದೇ ಇರುತ್ತೆ, ಬಟ್ ಆಟದಲ್ಲಿ ಗೆದ್ದಾಗ, ಎದುರಾಳಿ ಅವರಾಗಿದ್ದಾಗ ಅವೆಲ್ಲ ಕಾಮನ್ ಆಗಿರುತ್ತೆ.
ರಾಜಸ್ಥಾನ ಇರೋದ್ರಿಂದ ಅನ್ಸುತ್ತೆ ನಾವು ಗೆಲ್ತೀವಿ ಅಂತ.
ಇದು ಒನ್ ಸೈಡ್ ಮ್ಯಾಚ್ ಆಗ್ಬೋದು ಅಂತ?
ಇಲ್ಲ ಸರ್, ಫೈಟ್ ಇದೆ. ಯಾಕಂದ್ರೆ ಸೆಮಿಫೈನಲ್ ಇದು, ಯಾರು ಅಂತ ಹೇಳೋಕ್ಕಾಗಲ್ಲ, ತುಂಬ ಫೈಟ್ ಇರುತ್ತೆ ಇದು. ನೋಡೋಕ್ಕೆ ಕುತೂಹಲ ಇರುತ್ತೆ.
ಯಾಕಂದ್ರೆ ಈಗಾಗಲೇ ಜೋಸ್ ಬಟ್ಲರ್ ಇಲ್ಲ ಟೀಮಲ್ಲಿ, ಮತ್ತೆ ಅದೊಂದು ಅಡ್ವಾಂಟೇಜ್ ಆಗಿದೆ.
ಹಾಂ, ನಮ್ಗೆ ಅದು ಒಳ್ಳೇದು. ಹೌದು.
ಮತ್ತೆ ಈಗಾಗಲೇ ಡಿಪೆಂಡೆನ್ಸಿ ಅಬೌಟ್ ಸಂಜು ಸ್ಯಾಮ್ಸನ್ ಅಂಡ್ ಮತ್ತು ರಿಯಾನ್ ಪರಾಗ್ ಮೇಲೆ.
ಹೌದು.
ಅವರಿಬ್ಬರೇ ಏನು ಆಡ್ತಾರೆ? ಉಳಿದ ಟೀಮು ಒಂದು ಸಪೋರ್ಟ್ ಕೊಡಬೇಕಲ್ಲ.
ಇಲ್ಲ, ಹೌದು, ಸೆಮಿಫೈನಲ್ ಈಗ ಬೌಲರ್ ಬಂದು ಆಡ್ತಾನೆ, ಏನು ಅಂತ ಹೇಳಕ್ಕಾಗಲ್ಲ. ಅಂದ್ರೆ RCBಲಿ ವಿರಾಟ್ ಕೊಹ್ಲಿನೂ ಇದ್ದಾರೆ, ಎಲ್ಲರೂ ಇದ್ದಾರೆ. ಹಂಗಂತ ನಾವು ಕೇರ್ಲೆಸ್ ಮಾಡೋಕ್ಕಾಗಲ್ಲ, ಸ್ಟ್ರಾಂಗಾಗಿ ಆಡಬೇಕು. ಅಂದರೆ ಒಂದು ಸೈಡ್ ಮಾಡೋ ಥರ ನಾವು ಆಡ್ಬೇಕಷ್ಟೇ, ಅವಾಗ ಚೆನ್ನಾಗಿರುತ್ತೆ.
ಸರ್, ಮೊನ್ನೆ RCB ಗೆಲುವಿಗೆ ಧೋನಿ ಕಾರಣ ಅಂತಿದ್ದಾರೆ. ಯಾಕಂದ್ರೆ ಅವರು ಒಂದು ಸಿಕ್ಸ್ ಹೊಡೆದ್ರು, ವಿಕೆಟ್ ಹೋದ್ರು. ಅದಕ್ಕೆ ದಿನೇಶ್ ಕಾರ್ತಿಕ್ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಈ ಸಾರಿ ನಾವು RCB ಅವರು ಪ್ಲೇ ಆಫ್ಗೆ ಎಂಟ್ರಿ ಕೊಡೋಕೆ ಧೋನಿನೇ ಕಾರಣ ಅಂತ. ಈ ಒಂದು ಸ್ಟೇಟ್ಮೆಂಟ್ ಬಗ್ಗೆ ನೀವೇನು ಹೇಳ್ತೀರಿ?
ಸರ್, ಆ ಥರ ಏನಿಲ್ಲ. ಒಂದೊಂದು ಬಾಲಲ್ಲೂ ಮ್ಯಾಚ್ ಏನು ಬೇಕಾದ್ರೂ ಆಗುತ್ತೆ, ಒಂದೊಂದು ಬಾಲಿಂದನೂ ತಿರುಗುತ್ತೆ. ಅವಾಗ ಸಿಕ್ಸ್ ಹೊಡೆದ್ರು ನೆಕ್ಸ್ಟ್ ಬಾಲ್ ಔಟ್ ಆದರು ಅದು ನಮ್ಮ ಲಕ್ ಅಷ್ಟೇ. ಅದರಿಂದ ಗೆಲ್ತು ಅನ್ನೋದೆಲ್ಲ ಸುಳ್ಳು. ನಾವು ಗೆಲ್ಬೇಕಾಯ್ತು, ಗೆದ್ವಿ. ನಮ್ಮ ಸಪೋರ್ಟ್ ಹಂಗಿತ್ತು.
ಅಂದ್ರೆ ಆಸ್ ಎ RCB ಪ್ಲೇಯರೇ ಈ ರೀತಿ ಮಾತಾಡಿದಾರಲ್ಲ, ಅದಕ್ಕೆ ಏನಂತೀರಿ?
ಅವ್ರು ಮಾತಾಡ್ತಾರೆ, ಮ್ಯಾಚ್ ಅನ್ನೋದು ಒಂದೊಂದು ಬಾಲಿಂದನೂ ಡಿಪೆಂಡ್ ಆಗುತ್ತೆ. ಎಲ್ಲ ಮಾತಿಂದ ಆಗಲ್ಲ, ಅಲ್ಲಿ ಆಟದಿಂದ ನಡೆಯೋದು. ಯಾವತ್ತಿದ್ರು ಪ್ರೆಷರ್ ಇರುತ್ತೆ, ಅದರಿಂದ ಪ್ರೆಷರಿಂದ ಔಟ್ ಆದ್ರು ಅವರು.
ಇವತ್ತಿನ ಮ್ಯಾಚು ಒನ್ ಸೈಡೆಡ್ ಆಗುತ್ತಾ ಅಂತ?
ಒತ್ತಡದಿಂದ ಆಗ್ಬೋದು ಸರ್. ಇವತ್ತು ಬಟ್ಲರ್ ಇಲ್ಲ ಅನ್ನೋದಕ್ಕಿಂತ ಇವ್ರು ಚೆನ್ನಾಗಿ, ಬೆಂಗಳೂರವ್ರು ಚೆನ್ನಾಗಿ ಪರ್ಫಾರ್ಮೆನ್ಸ್ ಇದೆ, ತುಂಬ ಚೆನ್ನಾಗಿ ನುಗ್ತಾ ಇದಾರೆ ಟೀಮು, ತಡೆಯೋಕ್ಕಾಗಲ್ಲ ಅವ್ರನ್ನ.
ಬಟ್ ಫಸ್ಟ್ ಬಾಲಿಂಗ್ ಹಂಗೆ ಆಡ್ಲಿಲ್ಲ, ಹಾಕ್ಲಿಲ್ಲ. ಬಟ್ ಈ ಒಂದು ಕ್ರಮೇಣ ಒಂದು 6 ಮ್ಯಾಚ್ನ ಬಾಲಿಂಗ್ ಏನಪ್ಪ, ನಮ್ಮ ಯಶ್ ದಯಾಳ್ ಅವರು ಒಳ್ಳೆ ಹಾಕಿದ್ರು.
ಹಾಂ ಸರ್, ಇವಾಗ ಏನಂದ್ರೆ ಪ್ಲಾನ್ಸ್ ಮಾಡ್ಕೊಬೇಕು, ಬ್ಯಾಟಿಂಗ್ನ ತುಂಬ ಸ್ಟ್ರಾಂಗ್ ಮಾಡ್ಕೊಬೇಕು.
ಅವ್ರ ಬಗ್ಗೆ?
ಬೌಲಿಂಗ್ ವೀಕ್ ಇರೋದ್ರಿಂದ ನಾವು 200 ಆಚೆ ಹೊಡಿಬೇಕು ಅನ್ನೋದನ್ನ ಇದು ಮಾಡ್ಬೇಕಷ್ಟೇ, ಇನ್ನೇನಿಲ್ಲ.
ಬಟ್ ಇವತ್ತಿನ ಅಹಮದಾಬಾದ್ ಪಿಚ್ಚು ನಿಮ್ಗೆ ಗೊತ್ತಿದೆ, ಬ್ಯಾಟಿಂಗ್ ಪ್ರಿಯ ಪಿಚ್ ಅದು ಅಂತ.
ಪ್ಲಾನ್ಸ್. ಹೌದು.
ಇವತ್ತು ಹಾಗಾದ್ರೆ 200 ಮೇಲ್ ಹೊಡಿತಾರಾ ಅಥವಾ 250 ಮೇಲ್ ಹೊಡಿತಾರಾ ಅಂತ?
100% 200 ಮೇಲೆ ಹೊಡೆದೇ ಹೊಡಿತಾರೆ ಸರ್. ಇವರು ನಮ್ಗೆ ಅಂತ ಏನು ಫೈಟಬಲ್ ಟೀಮ್ ಅಲ್ಲ ಅವರು, ಈಕ್ವಲ್ ಅಷ್ಟೇ. ಆರಾಮಾಗಿ ಗೆಲ್ತಾರೆ, ನಂಗಂತೂ ಕಾನ್ಫಿಡೆಂಟ್ ಇದೆ, ಆರಾಮಾಗಿ ಗೆಲ್ತಾರೆ.
ಜೈಸ್ವಾಲು ಸ್ವಲ್ಪ ಫಾರ್ಮ್ ಕಳ್ಕೊಂಡಿದ್ದಾರೆ ಈಗಾಗಲೇ.
ಹಾಂ ಹೌದು.
ಬಟ್ ಇವತ್ತೇನಾದ್ರು ಫಾರ್ಮಿಗೆ ಬಂದ್ರೆ ಸ್ವಲ್ಪ ನಮಗೂ ಒಂದು ಪ್ರಾಬ್ಲಮ್ಮು.
ಹೌದು. ಹೌದು.
ಜೈಸ್ವಾಲ್ ಬಗ್ಗೆ as a Indian cricket player, ಒಬ್ಬ ಪಾನಿಪುರಿ ಮಾರುವಂತ ವ್ಯಕ್ತಿ ಇವತ್ತಿಗೆ ದೊಡ್ಡ ಮಟ್ಟಕ್ಕೆ ಬೆಳೆದಿದ್ದಾರೆ.
ಹಾಂ
ಅವ್ರ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಿ?
ಸರ್, ಒಳ್ಳೆ ಆಟಗಾರ, ಅಂಥವ್ರು ಬೇಕು. ಇವಾಗ T20 world cup ಇದೆ, ಅವರು ಆಡಬೇಕು. ಇಬ್ರು ಕಡೆನೂ ಸಪೋರ್ಟ್ ಇರಬೇಕು. ಯಾರು ಸೋಲ್ಬೇಕು ಅಂತ ಬಯಸಲ್ಲ, ಅವರು ಗೆಲ್ಬೇಕು ಅಂತಾನೆ ಆಡ್ತಾರೆ, ಇವರು ಗೆಲ್ಬೇಕು ಅಂತಾನೆ ಆಡ್ತಾರೆ. ನಮಗೆ ಬೆಂಗಳೂರು ಗೆಲ್ಬೇಕಷ್ಟೇ, RCB ಗೆಲ್ಬೇಕು. ನಾವು ಸ್ಟೇಟಸ್ಗಳು ಕೂಡ ಆಗ್ಲೇ ನಿನ್ನೆಯಿಂದನೂ ಹಾಕೊಂಡ್ ಕೂತಿದೀವಿ, ಗೆಲ್ಲೇಬೇಕು ಗೆಲ್ಲೇಬೇಕು ಅಂತ.
ಇವತ್ತಿನ ಎಲಿಮಿನೇಟರ್ ಫಸ್ಟ್ ಅಲ್ಲಿ RCB win ಆಗಿ SRH ಕೂಡ ಪೈಪೋಟಿಗೆ ಹೋಗುತ್ತಾ?
SRH ತುಂಬ ಟಫಲ್ಲಿದೆ ಟೀಮ್ ಕೂಡ. ಯಾಕೆಂದರೆ ಇದು RCBಗೂ ಚಾನ್ಸ್ ಇದೆ. ಯಾಕೆಂದರೆ ಕಂಟಿನ್ಯೂ ಒಂದು 6 ಮ್ಯಾಚಸ್ ವಿನ್ ಆಗಿ ಬಂದಿದ್ದಾರೆ. ಆಲ್ರೆಡಿ ಫಸ್ಟ್ ಫಿಫ್ತ್ ಮ್ಯಾಚು ಸೋತ್ಬಿಟ್ಟು ಈಗ ಆಲ್ರೆಡಿ ಒಂದು 6 ಮ್ಯಾಚು ಕಂಟಿನ್ಯೂ ವಿನ್ ಆಗಿರೋದ್ರಿಂದ ಇವತ್ತು ಗೆಲ್ಲೋ ಚಾನ್ಸ್ ಅಂತೂ ಒಂದು 90% ಗ್ಯಾರಂಟಿ ಇದೆ.
SRH strong ಅಂದ್ರಲ್ಲ, ಈಗಾಗಲೇ SRH ಜೊತೆ ಒಂದು ನಾವು ವಿನ್ ಆಗಿದ್ದೇವೆ.
ಹೌದು.
ಒಂದು ಸೋತಿದ್ದೇವೆ ಫಸ್ಟ್ ಹಾಫಲ್ಲಿ, ಬಟ್ ಸೆಕೆಂಡ್ ಹಾಫಲ್ಲಿ ಅವ್ರನ್ನ ಸೋಲಿಸಿದ್ದೇವೆ.
ಹೌದು.
ನಾಳೆನೂ ಒಂದು ವೇಳೆ RCB ಇವತ್ತು ಗೆದ್ದು SRH ಕೂಡ ಪೈಪೋಟಿ ಬಿದ್ದಾಗ ಗೆಲ್ತಾರ ಅಂತ SRH ಕೂಡ?
ಖಂಡಿತವಾಗ್ಲೂ ಗೆಲ್ಲೋದಕ್ಕೆ ಚಾನ್ಸ್ ಇದೆ.
ಆ ಒಂದು ಇದರಲ್ಲಿ ಆ ನಿಟ್ಟಿನಲ್ಲೇ, ಯಾಕೆಂದರೆ ಟೀಮ್ ಒಂದು ಈಗ ಮೊದಲು ಬಂದಿದ್ದಿದ್ರಲ್ಲಿ ಬಂದ್ಬಿಟ್ಟು ನೋಡಿದ್ರೆ ಯಾವುದು 5 ಮ್ಯಾಚ್ ಸೋತಿದ್ದಿದ್ರಲ್ಲಿ ಯಾವುದ್ರಲ್ಲೂ ನಮಗೆ ಗೆಲ್ಲೋ ಅವಕಾಶ ಇರಲಿಲ್ಲ. ಗೆಲ್ಲೋ ಅವಕಾಶ ಇದ್ರೂ ನಮ್ಮವರೇ ಕೈ ತಪ್ಪಿಸ್ಕೊಂಡಿದ್ದು RCB ಅವರು, ಬೆಂಗಳೂರು ಆಯಿತು, ಬೆಂಗಳೂರು ಟೀಮು. ಆದ್ರೂ SRH ಮೇಲೆ ಇವತ್ತು ಗೆಲ್ಲೋ ಚಾನ್ಸ್ ಅಂತೂ ಒಂದು 90% ಗ್ಯಾರಂಟಿ ಇದೆ.
ಕೋಲ್ಕತ್ತಾ ಒಟ್ಟಿಗೆ ನೀವು ನೋಡಿರ್ಬೋದು ಮ್ಯಾಚು 3 ರನ್ನಿಂದ ಸೋತ್ರು, ಬರೀ ಬರೀ 3 ರನ್ನಿಂದ ಚೇಸಿಂಗ್ ಮಾಡಿದ್ರು. ಬಟ್ ಆ ಒಂದು ಮ್ಯಾಚ್ ಗೆದ್ದಿದ್ರೆ ಚೆನ್ನೈ ಕೂಡ ಅಷ್ಟೊಂದು ಫೈಟ್ ಬೇಕಾಗಿರ್ಲಿಲ್ಲ ಅಂತ.
ಇಲ್ಲ, ಅದರಲ್ಲಿ ಬಂದ್ಬಿಟ್ಟು ಸ್ವಲ್ಪ ಫೀಲ್ಡಿಂಗಲ್ಲಿ ಸ್ವಲ್ಪ ನಮ್ಮದು ಕಳಪೆ ಆಯಿತು. ಆ ಕಳಪೆ ಆಗಿದ್ದರಿಂದ ಮತ್ತೆ ಒಂದೆರಡು ಕ್ಯಾಚ್ ಮಿಸ್ ಆಯಿತು. ಆದ್ದರಿಂದ ಸ್ವಲ್ಪ ಕೋಲ್ಕತ್ತಾ ಮೇಲೆ ಸೋಲಿಕ್ಕೆ ಕಾರಣ ಆಗಿದ್ದು.
ಹಾಗೆ ಟಫ್ ಪೈಪೋಟಿ ಕೊಡ್ತಾರ ಅಂತ ಒಂದ್ ವೇಳೆ ಫೈನಲ್ ಬಂದು ಕೋಲ್ಕತ್ತಾ ಕೂಡ, ಈಗಾಗಲೇ ಕೋಲ್ಕತ್ತಾ ಫೈನಲ್ ಹೋಗಿದೆ, RCB ಒಂದ್ ವೇಳೆ ಫೈನಲ್ ಬಂದ್ರೆ ಕೋಲ್ಕತ್ತಾ ಕೂಡ ಲೀಗಲ್ ಆಡಿದಂಗೆ ಇಲ್ಲಿ ಪೈಪೋಟಿ ಕೊಡ್ತಾರ ಅಂತ.
ಖಂಡಿತವಾಗ್ಲೂ ಕೊಡ್ತಾರೆ, ಪೈಪೋಟಿ ಅಂತೂ ಕೊಡಲಿಕ್ಕೆ ಚಾನ್ಸ್ ಇದೆ. ಯಾಕೆಂದರೆ ಟೀಮಲ್ಲಿ ಎಲ್ಲರೂ ಒಳ್ಳೆ ಡುಪ್ಲೆಸಿ ಇರ್ಬೋದು, ಮತ್ತು ಅಗೇನ್
ಯಾಕಂದ್ರೆ ಎಲ್ಲರೂ ವಿರಾಟ್ ಕೊಹ್ಲಿ ಮೇಲೆ ಡಿಪೆಂಡ್ ಆಗಿದೆಯಲ್ಲ ಟೀಮು, ಉಳ್ಕಿದವರು ಯಾಕೆ ಆಡ್ತಿಲ್ಲ?
ಅಲ್ಲ ವಿರಾಟ್ ಕೊಹ್ಲಿ ಅಂತ ಅಲ್ಲ, ಅದೇನಂದ್ರೆ ಡಿಪೆಂಡ್ ಅಪಾನ್ ಪಿಚ್ ಮೇಲೆ ಡಿಪೆಂಡ್ ಆಗುತ್ತೆ. ಎಲ್ಲರಿಗೂ ಒಂದೇ ಪಿಚ್ಚಲ್ಲಿ ಎಲ್ಲ ಆಡಲಿಕ್ಕೆ ಇದಿರೋದಿಲ್ಲ, ಅಭ್ಯಾಸ ಇದ್ದರೆ ಪರವಾಗಿಲ್ಲ. ಕೊಹ್ಲಿ ಅಂದರೆ ಇಂಟರ್ನ್ಯಾಷನಲ್ ಮ್ಯಾಚಿಂದ ಆಡ್ಕೊಂಬಂದು ಈಗ IPLನಲ್ಲಿ ಆಡ್ತಾ ಇರೋದಲ್ವ, ಸೊ ಹಾಗಾಗಿ ಹೊಸ ಪ್ಲೇಯರ್ಸು ಇದ್ದಾರೆ ಇದರಲ್ಲಿ, ಅದರಿಂದ ಚಾನ್ಸ್ ಇದೆ, ವಿನ್ ಆಗೋ ಚಾನ್ಸ್ ಇದೆ,
ಸರ್, ಇವತ್ತಿನ ಪಿಚ್ಚು RCBಗೆ ಸಪೋರ್ಟ್ ಕೊಡುತ್ತಾ?
ಖಂಡಿತವಾಗ್ಲೂ ಚಾನ್ಸ್ ಇದೆ, ಗ್ಯಾರಂಟಿ
ಕೊಡ್ತದಾ? ಓಕೆ ಸರ್, ಈ ಸಲ ಕಪ್ ನಮ್ದೇನಾ ಅಥವಾ ನಮ್ದುನಾ?
ನಮ್ಮದು.
ಫಸ್ಟಲ್ಲಿ RCB ಹೊಸ ಅಧ್ಯಾಯ ಅಂತ ಹೇಳಿದರು. ಬಟ್ ಅದು ಫಸ್ಟಲ್ಲೆಲ್ಲ ಚೆನ್ನಾಗಿ ಆಡಲಿಲ್ಲ. ಬಟ್ ಆಮೇಲೆ ಹೋಗ್ತಾ ಹೋಗ್ತಾ ಆರಕ್ಕೆ ಆರು ಮ್ಯಾಚನ್ನು ಗೆದ್ದರು. ಆಮೇಲೆ ಇವಾಗ ಪ್ಲೇ ಆಫಿಗೆ ಕೂಡ ಸೆಲೆಕ್ಟ್ ಆಗಿದೆ. ನಮಗಂತೂ ತುಂಬ ಖುಷಿಯಾಗಿದೆ. ಯಾಕಂದರೆ ನಾವು ಫಸ್ಟಿಂದನೂ RCBಗೆ ಸಪೋರ್ಟ್ ಮಾಡ್ತಿದ್ದಿದ್ದು. ಆಮೇಲೆ ವಿರಾಟ್, ಆಮೇಲೆ ಫ್ಯಾಬ್, ಆಮೇಲೆ ಈ ವರ್ಷ DK ಬೇರೆ ಹೋಗ್ತಾ ಇದ್ದಾರೆ, ಅದೊಂದು ಸ್ವಲ್ಪ ಬೇಜಾರಿದೆ. ಬಟ್ ಅಂದ್ರೂ RCB ಈ ಸಲ ಆದರೂ ಅದ್ರಲ್ಲಿ ಫಸ್ಟ್ ಏನಂದರೆ CSK ಮೇಲೆ ಗೆದ್ದಿದ್ದು ತುಂಬ ಖುಷಿ ಆಯ್ತು. ಯಾಕಂದರೆ ಅವ್ರ ಮೇಲೆ ಗೆದ್ದು ಪ್ಲೇ ಆಫಿಗೆ ಹೋಗಿರೋದು ಇನ್ನೂ ತುಂಬ ಖುಷಿಯಾಗಿದೆ. ಅವ್ರು ಫೈನಲ್ಸಲ್ಲೂ ವಿನ್ ಆಗಬೇಕು. ಈ ಸಲ RCB ಗೆಲ್ಲೇಬೇಕು.
ಈ ಸಲ ಕಪ್ ನಮ್ದೇನಾ ಅಥವಾ ನಮ್ದುನಾ?
ನಮ್ಮದು. ಯಾಕಂದರೆ ಹುಡುಗಿರು ತಂದ್ಕೊಟ್ಟಾಗಿದೆ, ಇವಾಗ ಹುಡುಗರು ತಂದ್ಕೊಡೋದಷ್ಟೇ ಬಾಕಿ.
ಗ್ಯಾರಂಟಿನಾ?
ಅವ್ರು ತಂದ್ಕೊಡ್ತಾರೆ ಅನ್ನೋ ನಂಬಿಕೆ ಇದೆ. ಸೊ ಈ ಸಲ ಕಪ್ ನಮ್ಮದು.
ಎಷ್ಟರ ಮಟ್ಟಿಗೆ ನಂಬಿಕೆ ಇದೆ ಅವ್ರು ಕಪ್ ತಂದು ಕೊಡ್ತಾರೆ ಅಂತ?
99.9999% ಇದೆ.
ಆದ್ರೆ ಈ ಬಾರಿನೂ ಅವರು ಒಂದ್ ವೇಳೆ ಹುಸಿ ಮಾಡಿದ್ರೆ ಏನ್ ಮಾಡ್ತೀರಿ?
ಇಲ್ಲ ಅಂದರೂ ಪರವಾಗಿಲ್ಲ, ಪ್ರತಿ ವರ್ಷ ನಾವು ಹೇಳೋ ಥರನೇ ಈ ಸಲ ಕಪ್ ನಮ್ಮದು ಅಂತ ಹೇಳ್ಕೊಂಡೆ ಹೋಗ್ತೀವಿ. ಸಪೋರ್ಟ್ ಮಾಡ್ತಾ ಇರ್ತೀವಿ ಯಾವತ್ತಿದ್ರು. RCBಗೆ ಬಿಟ್ಟು ಇನ್ನು ಯಾವ ಟೀಮಿಗೂ ಸಪೋರ್ಟ್ ಮಾಡೋ ಸೀನೇ ಇಲ್ಲ. ಯಾವತ್ತಿದ್ರು ನಾವು RCB ಫ್ಯಾನ್ಸೇ.
ವಿರಾಟ್ ಕೊಹ್ಲಿ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಿ? ಅವ್ರ ಬಗ್ಗೆ ಒಂದು ಅಭಿಪ್ರಾಯ.
ವಿರಾಟ್ ಸರ್ ಬಗ್ಗೆ ಹೇಳೋಕ್ಕೆ ಅದು ಅವ್ರು ಎಕ್ಸ್ಪ್ಲೈನ್ ಮಾಡದಿರೋ ಅಷ್ಟು is like gem for our team. RCB ಟೀಮಿಗೆ ಅವ್ರೊಂಥರ ಜಮ್ ಇದ್ದಂಗೆ. ಯಾಕಂದರೆ ವಿರಾಟ್ ಅವರು ಬೇರೆ ಬೇರೆಯವ್ರ ಥರ ಬೇರೆ ಬೇರೆ ಟೀಮ್ಗೆಲ್ಲ ಇವತ್ತಿನವರೆಗೂ ಹೋಗೇ ಇಲ್ಲ. ಸೊ ಅವ್ರು ಯಾವತ್ತೂ RCB ಒಳಗಡೆನೇ ಇದ್ದು ಮ್ಯಾಚ್ ಆಡಿರೋದ್ರಿಂದ ಸೊ ನಾವು ವಿರಾಟ್ ಸರ್ನ ಬಿಟ್ಕೊಡೋ ಸೀನೇ ಇಲ್ಲ. So Virat sir is our love.
Virat sir ನಮ್ಮ ಕನ್ನಡಿಗರಲ್ಲ, ಹೌದಾ?
But
ಬಟ್ ನಮ್ಮ RCB ಅಲ್ಲಿ ಕನ್ನಡಿಗರೇ ಕಡಿಮೆ ಅಂಥದ್ರಲ್ಲಿ ಆದ್ರೂ ನಮ್ಮ ಅಭಿಮಾನಿಗಳು ಯಾಕೆ ಅಷ್ಟೊಂದು RCBಗೆ ಸಪೋರ್ಟ್ ಕೊಡ್ತಾರೆ ಅಂತ?
ಯಾಕಂದರೆ ಅವರು ಬೇರೆ ಬೇರೆ ಲ್ಯಾಂಗ್ವೇಜ್ ಆಗಿದ್ರು ಕೂಡ ಅವರು ನಮ್ಮ ಟೀಮ್ಗೋಸ್ಕರ ಫಸ್ಟಿಂದನೂ ಆಡ್ತಿರೋದ್ರಿಂದ ವಿರಾಟ್ ಸರ್ ಮೇಲೆ ಅಂದರೆ ಅಷ್ಟೊಂದು ಕ್ರೇಜ್ ಇದೆ ಅಷ್ಟೇ.
ನೀವು ಎಷ್ಟು ಇಷ್ಟಪಡ್ತೀರಿ ವಿರಾಟ್ ಕೊಹ್ಲಿ ಅವರು?
ನನಗಂತೂ ವಿರಾಟ್ ಸರ್ ಮತ್ತು ಸಿರಾಜ್ ಕಾಂಬಿನೇಷನ್ ತುಂಬ ಇಷ್ಟ. ಯಾಕಂದರೆ ಅವರಿಬ್ಬರು ನಂಗೆ ಸಿಕ್ಕಾಪಟ್ಟೆ ಇಷ್ಟ RCB.
ಬಟ್ Siraj ಅವರು ಹೇಳ್ಕೊಳ್ಳೋಷ್ಟು ಬೌಲಿಂಗ್ ಹಾಕ್ಲಿಲ್ಲ ಈ ಬಾರಿ.
ಬಟ್ ಅಂದ್ರೂ ಯಾವತ್ತಿದ್ರೂ ಅವ್ರು ಇಷ್ಟನೇ. ಲೈಕ್ ಯಾವತ್ತಿದ್ರೂ ನಾವು RCBಗೆ ಸಪೋರ್ಟ್ ಮಾಡ್ತೀವಿ.
ನನ್ನ ಅಕ್ಕನ ನನ್ನ ನೀಸ್ ಮಗ ಇದ್ದಾನೆ RCB ಗ್ರೂಪಲ್ಲಿ. ಹೀಸ್ ಪ್ರಸೇನ್ ಓದ್ಗಲ್ ಅಂತ.
ಅವ್ರ ಹೆಸರು ಏನು ಅಂತ?
ಅವನು he's in a team, like team worker ಅವನು.
Team.
And today maybe his birthday also, and he's very happy that RCB has won so far. ಇಲ್ಲಿಗೆ ಮುಂದೆ ಬಂದಿದೆ ಅಲ್ವಾ ಈಗ, ಅದಕ್ಕೆ
ಅವ್ರ ಶ್ರಮಕ್ಕೆ ಕಪ್ ಗೆಲ್ಲೇಬೇಕು ಅಂತೀರಾ?
ಎಲ್ಲರ ಬಯಕೆ ಹಂಗಿದೆ, ಎಲ್ಲರದ್ದು ಇಷ್ಟ ಹಂಗಿರೋದ್ರಿಂದ ನಡಿಬೇಕು ಅನ್ಕೊಂಡಿದೀವಿ. And my niece son will be very happy in his profession.
ಇವತ್ತಿನ ಮ್ಯಾಚ್ ಅಲ್ಲಿ ವಿರಾಟ್ ಕೊಹ್ಲಿ ಹೆಂಗೆಲ್ಲ ಆಡ್ಬೇಕು ಅಂತ ನಿಮ್ ಇಷ್ಟ?
ಆ ದೇವ್ರು ಚೆನ್ನಾಗಿ ಆಡಿಸ್ಬಿಡ್ಲಿ ಅಷ್ಟೇ. ನಮ್ಗೆ ಅವನ ಬಗ್ಗೆ ಎಲ್ಲರಿಗೂ ಅವ್ನು ಬರಬೇಕು ಅಂತ ಇಷ್ಟ ಆಗಿದೆ, ಬರೋ ಹಾಗೆ ಆಗ್ಲಿ.
ಮೊನ್ನೆ ಪಾಪ ಕಣ್ಣೀರ್ ಹಾಕ್ಬಿಟ್ರು ಪ್ಲೇ ಆಫ್ ಅಂತ ತಲುಪಿದ ಮೇಲೆ. ಚೆನ್ನೈ ಜೊತೆ ಗೆದ್ರು.
ಗೆದ್ರು.
ಚೆನ್ನೈ ಗೆದ್ಮೇಲೆ, ಚೆನ್ನೈ ಮೇಲೆ ಗೆದ್ಮೇಲೆ ಅವ್ರಿಗೊಂದೇನೋ ಒಂದು ಖುಷಿ, ಸಂತಸ, ಕಣ್ಣೀರ್ ಬಂತು, ಆನಂದ ಬಾಷ್ಪ ಬಂತು. ಅದ್ರ ಬಗ್ಗೆ ನೀವು ಏನ್ ಹೇಳೋಕೆ ಇಷ್ಟಪಡ್ತೀರಿ?
ಆನಂದ ಬಾಷ್ಪ. ಅಯ್ಯೋ, ನಮ್ಗೆ ಅಷ್ಟು ಅಭ್ಯಾಸ ಇಲ್ಲ ರೀ, ಅದೆಲ್ಲ ನೋಡಿಲ್ಲ ತುಂಬ. TV ಬಗ್ಗೆ ಕೇಳಿರೋದು ನಾವು.
ಅದೇ ಒಬ್ಬ ಪ್ಲೇಯರ್ ಕಣ್ಣೀರ್ ಹಾಕಿದಾಗ ನಿಮ್ಗೆ ಹೆಂಗ್ ಅನ್ಸುತ್ತೆ ಅಂತ?
ಅವನಿಗೆ ಅಷ್ಟು ಅಭಿಮಾನ ಇದೆ ಟೀಮ್ ಭಾರತದ ಮೇಲೆ, ಆ ಥರ ಒಂದು ಆಸೆ ಅನ್ನೋದಿದೆ. ಒಂದು ಒಳ್ಳೆ ಹೆಸರು ತಗೊಂಡು ಬಿಡೋ ಹಾಗೆ.
ಇದು RCB ಹೊಸ ಅಧ್ಯಯನ.
ಹೌದು.
ಈ ಸಾರಿ ಕಪ್ ನಮ್ದೇನಾ ಅಥವಾ ನಮ್ದುನಾ?
ನಮ್ದೇ, ನಮ್ದೇ RCB.
Virat Kohli ಅವ್ರ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಿ?
ಅವ್ರ ಬಗ್ಗೆ ಹೇಳೋದ್ರೆ ಅವ್ರದೊಂಥರ ಕಿಂಗೆ.
ಅವ್ರು ಒಂದು ಹ್ಯಾಂಡ್ಸಮ್ ಇದಾರಲ್ಲ, ಅದಕ್ಕೆ ಅಂತ ಹೇಳ್ತಿರೋದು.
ಇಲ್ಲ, ಅವರು ಚೆನ್ನಾಗಿ ಬ್ಯಾಟಿಂಗ್ ಮಾಡ್ತಾರೆ. ಸೊ
ಚೆನ್ನಾಗಿ ಬ್ಯಾಟಿಂಗ್ ಮಾಡ್ತಾರಂತೀರಾ? ಈ ಸಾರಿ ಕಪ್ ಗ್ಯಾರಂಟಿ ಗೆಲ್ತಾರಂತೀರಾ 100%?
ಹೌದು.
ಯಾಕಂದ್ರೆ ಫಸ್ಟ್ ಹಾಫ್ ಚೆನ್ನಾಗಿ ಆಡ್ಲಿಲ್ಲ, ಸೆಕೆಂಡ್ ಹಾಫ್ ಚೆನ್ನಾಗಿ ಆಡಿದ್ರು.
ಸೊ ಅದಕ್ಕೆ ಅವ್ರಿಗೆ ಅವರೇ ಗೆಲ್ಲೋದು ಅಂತ ಹೇಳ್ತಾರೆ. ಅವರೇ ಗೆಲ್ಲೋದು.
ಟಫ್ ಕಾಂಪಿಟೇಟರ್ ಇದಾರಲ್ಲ ಈಗ ಮುಂದೆ ಹೈದರಾಬಾದ್ ಇದೆ, ಕೋಲ್ಕತ್ತಾ ಇದೆ, ನೆಕ್ಸ್ಟ್ ಎದುರಿಸ್ಬೇಕು ಅವ್ರನ್ನ.
CSK ಜೊತೆನೆ ವಿನ್ ಆಗಿದ್ದಾರೆ ಅಂದ್ಮೇಲೆ ಬೇರೆದವ್ರ ಜೊತೆ ವಿನ್ ಆಗಲ್ವಾ?
ಓ, ಹಾಗಾದ್ರೆ ಧೋನಿ ಜೊತೆ ಗೆದ್ರೆ ನಿಮ್ ಕಪ್ ಗೆದ್ದಂಗೆನೆ. ಯಾಕೆ ಧೋನಿನ ಅಷ್ಟೊಂದು ಹೇಟ್ ಮಾಡ್ತೀರಾ ಅಂತ?
ಹೇಟ್ ಅಂತ ಏನಿಲ್ಲ, ಧೋನಿನ ಇಷ್ಟಪಡ್ತೀವಿ. ಆದ್ರೆ CSK ಒಂಥರ ಸ್ಟ್ರಾಂಗ್ ಟೀಮೇ ಅಲ್ವಾ?
RCB cup ಈ ಸತಿ ನಮ್ದೇ. ನಮ್ದು ಕೂಡ ಆಯ್ತು ಆಲ್ರೆಡಿ ನಮ್ಮ RCBಗೆ.
ಅದ್ ಹೆಂಗಾಯ್ತು? ಇನ್ನೂ ಎರಡು ಮ್ಯಾಚ್ ಇದೆ, ಮೂರ್ ಮ್ಯಾಚ್ ಇದೆ.
ಹಾ, ನಮ್ ಕ್ವೀನ್ಸ್ ವಿನ್ ಆದ್ರಲ್ಲ, ಕಿಂಗ್ಸು ವಿನ್ ಆಗ್ತಾರೆ.
ಕಿಂಗ್ಸ್ ವಿನ್ ಆಗ್ತಾರಂತೀರಾ?
ಅಯ್ಯ,
ಯಾಕೆ ಆ ಹುಡುಗಿಯರ ಇನ್ಸ್ಪಿರೇಷನ್ ತಗೊಳ್ಬೇಕು? ಹುಡುಗರೇ ಫಸ್ಟ್.
ಅವರು ಚೆನ್ನಾಗ್ ಆಡ್ತಾರೆ, ಇವರು ಚೆನ್ನಾಗ್ ಆಡ್ತಾರೆ. ಅದ್ರಲ್ಲೂ ನಮ್ ವಿರಾಟ್ ಕೊಹ್ಲಿ ಕಿಂಗ್.
ಹೆಣ್ಮಕ್ಳು ಸ್ಟ್ರಾಂಗ, ಗಂಡ್ಮಕ್ಳು ಸ್ಟ್ರಾಂಗ?
ಇಬ್ರು ಸ್ಟ್ರಾಂಗ್, ಇಬ್ರು ಸ್ಟ್ರಾಂಗ್.
ಮೇಡಮ್, ಇದು RCB ಹೊಸ ಅಧ್ಯಾಯ ಅಂತೀರಾ?
ಹೌದು, ಇದು ಖಂಡಿತವಾಗಿಯೂ ಹೊಸ ಅಧ್ಯಾಯ ಅಂತಲೇ ಹೇಳ್ಬೋದು. ಈ ಸಲ ಕಪ್ಪನ್ನ ಗೆಲ್ತಾರೆ ಅಂತ ನಮಗೆ ತುಂಬ ಆಸೆಗಳಿದೆ.
ಅಂದ್ರೆ RCB ಈ ಸಲ ಕಪ್ ನಮ್ದೇನಾ ಅಥವಾ ನಮ್ದೂನಾ ಅಂತ?
ನಮ್ಮದು ಆಲ್ರೆಡಿ ಆಗಿದೆ, ಇವಾಗ ವುಮೆನ್ಸ್ ಕಡೆಯಿಂದ ಆಗಿರೋದು. ಸೊ ಈ ಸಲ IPL ಖಂಡಿತವಾಗಿಯೂ ಕಪ್ ನಮ್ಮದೇ ಆಗುತ್ತೆ.
ಇದು ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರ ಆರೋಪದ ಬಗ್ಗೆ ಏನ್ ಹೇಳ್ತೀರಾ?
ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವ್ರ ಬಗ್ಗೆ ಮಾಡಿರೋ ಆರೋಪಗಳ ಬಗ್ಗೆ ಹೇಳೋದಾದರೆ, ಪ್ರತಿಯೊಂದು ಹೆಣ್ಣಿನ ಜೀವನದಲ್ಲೂ ಒಂಥರ ಒಂದಿಲ್ಲ ಒಂದು ಥರ ಇರುತ್ತೆ ಎಲ್ಲನೂ.
ಆರೋಪ.
ಅದನ್ನು ಆರೋಪ ಮಾಡಿದವ್ರಿಗೆ ನಾನು ಏನು ಹೇಳೋಕ್ಕಾಗಲ್ಲ, ಜನಗಳೇ ಹೇಳ್ತಾರೆ, ಎಲ್ಲ ಗೊತ್ತು. ಆ ಥರ ಮಾಡಬಾರ್ದು, ಇದು ಮಾಡಿರೋದು ತಪ್ಪು. ಬಟ್ ಖಂಡಿತವಾಗ್ಲೂ ನಾವು ಈ ಸಲ ಕಪ್ ಗೆದ್ದೇ ಗೆಲ್ತೀವಿ ಅನ್ನೋ ತುಂಬ ಹೋಪ್ಸ್ ಇದೆ ನಮಗೆ. All the best RCB.
Virat Kohli ಬಗ್ಗೆ ಏನ್ ಹೇಳೋಕೆ ಇಷ್ಟಪಡ್ತೀರಿ? ಅವ್ರ ಆಟದ ಬಗ್ಗೆ.
ವಿರಾಟ್ ಕೊಹ್ಲಿ ಅವ್ರ ಬಗ್ಗೆ ಹೇಳೋದಾದರೆ, is one man army ಥರ ಟೀಮಲ್ಲಿ ಯಾವಾಗ್ಲೂ ಕಾನ್ಸ್ಟೆಂಟ್ ಪರ್ಫಾರ್ಮೆನ್ಸ್ ಇರುತ್ತೆ ಅವ್ರದ್ದು. ಅವರಿದ್ದಾರೆ, ಡುಪ್ಲೆಸಿ ಅವರಿದ್ದಾರೆ, ಸಿರಾಜ್ ಅವರಿದ್ದಾರೆ. ಈ ಸಲ ಎಲ್ಲರೂ ಚೆನ್ನಾಗಿ ಮಾಡ್ತಿದ್ದಾರೆ. ಇವತ್ತು ಕೂಡ ಒಳ್ಳೇದು ಮಾಡ್ತಾರೆ ಅಂತ ನಮ್ಮಲ್ಲಿ ಹೋಪ್ಸ್ ಇದೆ.
ಎಷ್ಟೋ ವರ್ಷ ಆಯ್ತು ನಾವು ಈ ಸಲ ಕಪ್ ನಮ್ದು, ಈ ಸಲ ಕಪ್ ನಮ್ದೇ ಅಂತ, ಬಟ್ ಇನ್ನೂವರೆಗೂ ಕಪ್ ಗೆಲ್ಲಿಲ್ಲ. ನಿಮ್ಗೆ ಎಲ್ಲೋ ಒಂದ್ ಕಡೆ ಬೇಜಾರಿದೆಯಾ RCB ಮೇಲೆ?
ಕಪ್ ಗೆದ್ದಿಲ್ಲ ಅಂದರೂ ನಮಗೆ ಬೇಜಾರೇನಿಲ್ಲ, but we have huge fan followers ಇರೋದ್ರಿಂದ ಸಾಕು ನಮಗೆ. ಕಪ್ ಗೆದ್ದಷ್ಟೇ ಖುಷಿಯಾಗಿದೆ ಇವಾಗ ನಮಗೆ ಕ್ವಾಲಿಫೈ ಆಗಿರೋದು.
ಮೊನ್ನೆ ಹೈ ವೋಲ್ಟೇಜ್ ಪಂದ್ಯ ನೋಡಿದ್ರ?
ಹೌದು, ನೋಡಿದೆ.
ಯಾವ್ದಾವ್ದು ಹೇಳಿ?
ಅವತ್ತು ನಮ್ಮದು ಹೌದು, CSK ಜೊತೆಗೆ ಇತ್ತು ಇಲ್ಲೇ ಬೆಂಗಳೂರು.
ಚೆನ್ನೈ ಮತ್ತೆ RCB match. ಟಿಕೆಟ್ ಸಿಕ್ಕಿತ್ತಾ ನಿಮ್ಗೆ? chinnaswamy stadium ಹೋಗಿದ್ರಾ?
ಇಲ್ಲ ಇಲ್ಲ, ಸಿಗಿರ್ಲಿಲ್ಲ. ನನ್ನ ಮನೇಲೆ ಕೂತ್ ನೋಡಿದೆ. ಹಾಂ, ಹೌದು, ಚೆನ್ನಾಗಿತ್ತು, ಚೆನ್ನಾಗಿ ಜೋಶ್ ಇರುತ್ತೆ ಯಾವಾಗಲೂ.
ಮನೇಲೆ ಕೂತ್ ನೋಡಿದ್ರ? ಎಷ್ಟು ಎಂಜಾಯ್ ಮಾಡಿದ್ರಿ ಮನೇಲಿ?
CSK ಮತ್ತು RCB ಅಂದರೆ ಒಂದು ಥ್ರಿಲ್ಲಿಂಗೇ ಬೇರೆ ಇರುತ್ತೆ, ಬೇರೆ.
ಅದು ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಇತ್ತು.
ಹಾಂ, ಹೌದು ಹೌದು, ಅದೇ ಥರನೇ ಫೀಲ್ ಆಗಿರುತ್ತೆ ಅಷ್ಟೆ. Okay, all the best RCB, all the best.
Thank you ma'am. ಜೋರಾಗಿ ಹೇಳಿ, ಈ ಸಲ ಕಪ್ ನಮ್ದೇ ಅಂತ ಜೋರಾಗಿ ಹೇಳಿ.
ಈ ಸಲ ಕಪ್ ನಮ್ಮದೇ.
ಚೆನ್ನೈ ಟೀಮ್ನ ಮೊನ್ನೆ ಸೋಲ್ಸಿದ್ರು, ಇದು ನಿಮಗೆ ಬೇಜಾರಾಯ್ತಾ ಅಥವಾ ಖುಷಿ ಆಯ್ತಾ ಅಂತ?
ಬೇಜಾರೆಲ್ಲ ಏನೂ ಇಲ್ಲ, ಖುಷಿನೇ. ಯಾಕಂದರೆ ನಾನು RCB fan, Chennai fan ಅಲ್ಲ, ನಾನು RCB fan. ನಮಗೆ ಖುಷಿ ಅಷ್ಟೇ.
ಮೇಡಮ್, ಇದು RCB ಹೊಸ ಅಧ್ಯಾಯನ?
ಹೌದು, ಡೆಫಿನೆಟ್ಲಿ RCB ಹೊಸ ಅಧ್ಯಾಯನೇ ಇದು. ಸೊ ತುಂಬಾ ಇದಾದ್ಮೇಲೆ ಕಮ್ಬ್ಯಾಕ್ ಆಗಿದ್ದಾರೆ ನಮ್ಮ ಟೀಮ್ಗೆ RCB. Definitely will support for RCB. Bangalore ಟೀಮಿಂದ all 100% ಎಲ್ಲ ಕಡೆಯಿಂದನೂ ಸಪೋರ್ಟ್ ಇರುತ್ತೆ, ಎಲ್ಲ ಒಂದು ಫ್ಯಾನ್ಸ್ ಕಡೆಯಿಂದನೂ ಇರುತ್ತೆ. All the very best for RCB team.
Madam, ಎಷ್ಟು ವರ್ಷ ಆಯ್ತು ನೀವು IPL ಅಲ್ಲಿ RCB support ಕೊಡ್ತಾ?
So it's almost 2-2.5 years ಇಂದ ನಾನು ಸಪೋರ್ಟ್ ಮಾಡ್ತಾ ಇದ್ದೀನಿ.
ಯಾಕೆ, ಯಾವ ಪ್ಲೇಯರ್ಸ್ ನಿಮ್ಗೆ ಅಷ್ಟೊಂದು ಲೈಕ್ ಆಗಿದ್ದು ಅಂತ?
Obviously it's Virat.
Virat ಅವರ ಪರ್ಫಾರ್ಮೆನ್ಸ್ ಬಗ್ಗೆ ಏನಂತೀರಿ ಈ ಸಾರಿ?
Performance, it was a very good performance, like ಚೆನ್ನಾಗಿತ್ತು.
ಬಟ್ ಅವ್ರ ಹಿಂದೆ ಸ್ವಲ್ಪ ಕತ್ತಿ ಮಸೆ ಕೆಲಸ ಆಗ್ತಾ ಇದೆ ಅಂತ, ಅಂದ್ರೆ ಅವ್ರ ಸ್ಟ್ರೈಕ್ ರೇಟ್ ಚೆನ್ನಾಗಿಲ್ಲ.
ಸೊ ಎಲ್ಲೋ ಸ್ವಲ್ಪ ಹೇಟರ್ಸ್ ಇರ್ತಾರೆ, ಡೆಫಿನೆಟ್ಲಿ ಹೇಟರ್ಸ್ ಇಂದಾನೆ ಬೆಳೆಯೋದು RCB ಅವರು. ತುಂಬಾ ಹೇಟರ್ಸ್ ಇದ್ದಾರೆ. ಆಬ್ವಿಯಸ್ಲಿ ನಾವು ನೋಡ್ತಾ ಇದೀವಿ ಎಷ್ಟು ಜನ ಹೇಟ್ ಮಾಡ್ತಾ ಇದ್ದಾರೆ RCBನ. ಅದೇ ತರದಲ್ಲೇ ಒಂದು ಸೂಪರ್ ಆಗಿರೋ ಕಮ್ಬ್ಯಾಕ್ ತಗೊಂಡ್ ಬಂದಿದ್ದಾರೆ.
ಬಟ್ ಇವತ್ತು ಮ್ಯಾಚ್ ಇದೆ ರಾಜಸ್ಥಾನ್ ಮತ್ತು RCB.
Yes, RCB match ಇದೆ.
ಇವತ್ತು RCB ಗೆಲ್ತಾರ ಹೋಪ್ ಇದೆಯಾ ನಿಮ್ಗೆ?
ಡೆಫಿನೆಟ್ಲಿ ಹೋಪ್ ಇದೆ sir. I am wishing a very very good luck for them. All the ಪ್ಲೇಯರ್ಸ್ಗೆ all the very best from my side.
ಇವತ್ತು ಗೆದ್ರೆ SRH ಜೊತೆ ಪೈಪೋಟಿ ಇದೆ. ಅದನ್ನೂ ಗೆದ್ದು ಎರಡೂ ಮ್ಯಾಚು ಕಂಟಿನ್ಯೂ ಗೆದ್ದು ಫೈನಲ್ ಹೋಗ್ತಾರಾ ಅಂತ?
ಹೋಗ್ತಾರೆ sir, will hope for the best.
ಫ್ಯಾನ್ಸ್ ಎಲ್ಲರೂ ವೆಯ್ಟ್ ಮಾಡ್ತಿದ್ದಾರೆ ಸಕ್ಸಸ್ ನೋಡೋಕ್ಕೆ. ಆಲ್ರೆಡಿ ಒಂದು ಸಕ್ಸಸ್ ನೋಡಿದೀವಿ. We pray like ಇನ್ನೊಂದು ಸಕ್ಸಸ್ ನೋಡೋಣ ಅಂತ ಅನ್ಕೊಂಡಿದೀವಿ. Will definitely hope for the best.
ಈ ಸಲ ಕಪ್ ನಮ್ದೇನಾ ಅಥವಾ ನಮ್ದುನಾ?
ಈ ಸಲ ಕಪ್ ನಮ್ದೇ.
ನಮ್ದುನಾ ಅಥವಾ ನಮ್ದೇನಾ?
ಈ ಸಲ ಕಪ್ ನಮ್ದು.
ಗ್ಯಾರಂಟಿನಾ?
ಯಾ, ಡೆಫಿನೆಟ್ಲಿ.
ಒಂದ್ಸಲ ಜೋರಾಗಿ ಜೈ RCB ಅನ್ನಿ.
ಜೈ RCB.
Match ಅಂದಮೇಲೆ ಒಬ್ಬ ಹೆಣ್ಣಿಗೆ ಒಂದು ಗೌರವ ಬೆಲೆ ಕೊಡಬೇಕು. ಬೆಲೆ ಕೊಟ್ಟ ಬೆಲೆ ಕೊಟ್ಟೆ ಅದು ಮರ್ಯಾದೆ ಗೌರವ. ಅವ್ರು ಕರೆದಿದ್ರೆ ಅವ್ರು ಕೆಲವು ಮಾತು ಭಾವನೆಗಳು ಮಾತಾಡ್ಬಾರ್ದು. ಕನ್ನಡ ಅಭಿಮಾನಿ ಗೊತ್ತಾಗ್ಬಿಟ್ಟು ಸಮಸ್ಯೆ ಆಗುತ್ತೆ, ಗಲಾಟೆ ಆಗುತ್ತೆ, ಹೊಡೆದಾಕ್ಬಿಡ್ತಾರೆ, ರಚ್ಚೆಗತ್ತೆ ಹೊಡೆದಾಕ್ತಾರೆ, ಸುಟ್ಟಾಕ್ತಾರೆ, ಹೊಡೆದಾಕೇ ಬಿಡ್ತಾರೆ. ಅಥವಾ ತಪ್ಪದು. ಪುನೀತ್ ರಾಜ್ಕುಮಾರ್ ಮಿಸ್ಸಸ್ ಬಗ್ಗೆ ಮಾತಾಡೋದು ತಪ್ಪು. ಹೆಣ್ಣಿಗೆ ಒಂದು ಗೌರವ ಬೆಲೆ ಕೊಡಬೇಕು. ಯಾರೇ ಆಗಲಿ, ಒಂದು RCB ಎಲ್ಲ ಟೀಮಾಗಲಿ, ಆ ಹೈದರಾಬಾದ್ ಮ್ಯಾಚಲ್ಲಿ ಎನಿ ಟೀಮು ಮ್ಯಾಚ್ ಆದ್ರೂ ಅಥವಾ ಪುನೀತ್ ರಾಜ್ಕುಮಾರ್ ಅವ್ರ ಮಿಸ್ಸಸ್ಗೆ ಒಳ್ಳೆ ಗೌರವ ಬೆಲೆ ಕೊಟ್ಟು, ನಮ್ಮದು RCB win ಆಗೋದು ನಮ್ಮದೇ, ಕಪ್ಪು ಗೆಲ್ಲೋದು ನಮ್ಮದೇ ಸರ್. ಕನ್ನಡ ರಾಜ್ಯಕ್ಕೆ ನಮ್ಮ ಹೆಸರು ಸಿಗುತ್ತೆ. ಪುನೀತ್ ರಾಜ್ ಅಭಿಮಾನಿಗಳ ದೇವರು, ಅಭಿಮಾನಿಗಳ ದೇವರಿಂದ ಕಪ್ಪು ಖಂಡಿತ ನಮಗೆ ಸಿಗುತ್ತೆ. RCB win ಆಗುತ್ತೆ. ಅವ್ರ ಹೆಣ್ಣಿಗೆ ಗೌರವ ಬೆಲೆ ಕೊಡಿ ದಯವಿಟ್ಟು. ಕನ್ನಡ ರಾಜ್ಯದಲ್ಲಿ ಕ್ರಿಕೆಟ್ ಪ್ಲೇಯರ್ ಯಾರೇ ಆಗಲಿ ಟೀಮು, ಎಲ್ಲ ಟೀಮು ಅವ್ರು ಯಾರು ನಡೆಸ್ತಾರೆ, ದೊಡ್ಡವರು, ಹಿರಿಯರು, ಕಿರಿಯರು, ಯಾರು ಹೇಳ್ದವರು ಅವ್ರು ತಪ್ಪಂತ ರಾಜ್ಯದಲ್ಲಿ ನಮ್ಮ ಭಾರತ ದೇಶಕ್ಕೆ ಅವ್ರು ತಪ್ಪಾಯ್ತು ಅಂದ್ರೆ ಒಪ್ಕೊಳ್ಳೇಬೇಕು. ಕನ್ನಡ ರಾಜ್ಯಕ್ಕೆ ತಪ್ಪಾಯ್ತು ಒಪ್ಕೊಳ್ಬೇಕು. ಅಭಿಮಾನಿ ದೇವರು ಅವರು ಪುನೀತ್ ರಾಜ್ಕುಮಾರ್ ಮಿಸ್ಸಸ್ಗೆ ಅಥವಾ ಮಾತಾಡೋದು ತಪ್ಪು. ಅನ್ನ ತಿನ್ಬಿಟ್ಟು ತಪ್ಪಾಗಿ ಮಾತಾಡಬಾರ್ದು. ಹೆಣ್ಣು ಬಗ್ಗೆ ಒಂದು ಗೌರವ ಕೊಟ್ಟು ಬೆಲೆ ಕೊಟ್ಟು ರಾಜ್ಯಕ್ಕೆ ಹೆಸರಿಡ್ಬೇಕು, ತಪ್ಪಾಗಿ ಮಾಡ್ಬೋದು. ದಯವಿಟ್ಟು ನಮ್ಮ ಇಂಡಿಯಾ ದೇಶ, ಭಾರತ ದೇಶದ ನಾವು ಇಂಡಿಯಾದ ಕರ್ನಾಟಕ ಕೆಂಪೇಗೌಡನ ನಾವು ಕೈ ಮುಗ್ದು ಕೇಳ್ತಾ ಇದ್ವಿ. ದಯವಿಟ್ಟು ಪುನೀತ್ ರಾಜ್ಕುಮಾರ್ ಅಭಿಮಾನಿ ದೇವರು ನಮಗೆ ಅನ್ನ ಊಟ ಕೊಟ್ಟಾಗ ಯಾವತ್ತೂ ಮೋಸ ಬಗೆಬಾರ್ದು, ತಪ್ಪಾಗುತ್ತೆ. ಅಥವಾ ಅವ್ರ ಮಿಸ್ಸಸ್ಗೆ ಅಥವಾ ಮಾತಾಡೋದು ತಪ್ಪು ಮಾತಾಡೋದು. RCB ಒಳ್ಳೆಯದಾಗಲಿ, ಜನರಿಗೆ ಒಳ್ಳೆಯದಾಗಲಿ. ಕಪ್ಪಂತೂ ನಮ್ಮ ಕನ್ನಡ ರಾಜ್ಯಕ್ಕೆ ಅವರೇ ಗೆಲ್ಲೋದು, ಕಪ್ಪು ವಿನ್ ಆಗೋದು ಪಕ್ಕಾ ಗ್ಯಾರಂಟಿ, 100%.
RCB fans ಅಂತೂ ಫಿಕ್ಸ್ ಆಗ್ಬಿಟ್ಟಿದ್ದಾರೆ, ಈ ಸಲ ಕಪ್ ನಮ್ದೇ ಅಲ್ಲ ನಮ್ದು ಅಂತ ಹೇಳ್ತಿದ್ದಾರೆ. ಯಾಕಂತಂದ್ರೆ ಮೊನ್ನೆ ಹೈ ವೋಲ್ಟೇಜ್ ಪಂದ್ಯ ಚೆನ್ನೈ ಮತ್ತು RCB ಗೆದ್ದಾಗ್ಲೇನೆ ಅರ್ಧಕ್ಕರ್ಧ ಅಭಿಮಾನಿಗಳೆಲ್ಲ ಈ ಕಪ್ಪು ನಮ್ದೇ ಅಂತಾನೆ ತಿಳ್ಕೊಂಡ್ಬಿಟ್ಟಿದ್ದಾರೆ. ಯಾಕಂತಂದ್ರೆ ಚೆನ್ನೈ ಒಂದು ಬದ್ಧ ಟೀಮ್, ವೈರಿ ಟೀಮ್ ನಮ್ಗೆ ಅದು ಅಂತ ಅಭಿಮಾನಿಗಳು ಹೇಳ್ತಾ ಇದ್ದಾರೆ. ಈ ಸಾರಿ ಕಪ್ ಗೆಲ್ಲುತ್ತಾ ಅನ್ನೋದ್ರ ಬಗ್ಗೆ ಅಭಿಮಾನಿಗಳು ಹೇಳಿದ್ದನ್ನ ನೀವು ಈಗಾಗಲೇ ನೋಡಿರ್ಬೋದು. ಇದಿಷ್ಟು ಈ ಹೊತ್ತಿನ ಮಾಹಿತಿ. ಕ್ಯಾಮ್ರಾಮನ್ ಪವನ್ ಕುಮಾರ್ ಜೊತೆ ನಾನು ನಿಮ್ಮ Karthik, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.